ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನಾದರೂ ಮಾಡಿ ನನ್ನ ಹೆಂಡ್ತಿನ ಉಳಿಸ್ಕೊಡಿ ಶ್ರಾವಣಿಯವರೇ, ಅವಳಿಲ್ಲ ಅಂದರೆ ಮತ್ತೆ ಒಂಟಿಯಾಗ್ಬಿಡ್ತೀನಿ, ಅವಳಿಲ್ಲದೆ ನನಗೆ ಇರೋದಕ್ಕಾಗೋದಿಲ್ಲ ಅಂತಾನೆ ದತ್ತ. ತಂಗವ್ವ ತಂಗವ್ವ, ನಿನ್ನ ಗಂಡಂಗೆ ಪ್ರೀತಿ ಬರೋ ಟೈಮಲ್ಲಿ ನೀನು ದೂರ ಹೋಗೋಕ್ಕೆ ತಯಾರಾಗಿದೆಯಾ? ಭಗವಂತ ಇವ್ರ ಜೀವನದಲ್ಲಿ ವಿಧಿ ಕೆಟ್ಟದಾಗಿ ಆಟ ಆಡದೇ ಇರಲಿ ಅಂತ ಸೈಲೆಂಟ್ ಅಳ್ತಾನೆ. ನನ್ನ ಪ್ರಯತ್ನ ನಾನು ಮಾಡ್ತೀನಿ ದತ್ತ ಅವರೇ, ನಿಮ್ಮ ಪ್ರೀತಿ ಮತ್ತು ನಮ್ಮ ಪ್ರಾರ್ಥನೆಗಳೇ ದೃಷ್ಟಿಯವರನ್ನು ಕಾಪಾಡಬೇಕು ಅಂತಾಳೆ ಶ್ರಾವಣಿ. ಈಚೆ ಬಜರಂಗಿ ಹೋಗುವಾಗ ನೇತ್ರ ಓಡಿ ಬಂದು ಅವನ ಕೈನ ಹಿಡ್ಕೋತಾಳೆ. ಏನು ಮಾಡ್ತಿದ್ಯಾ ನೇತ್ರ, ಕೈ ಬಿಡು ಅಂತಾನೆ ಬಜರಂಗಿ. ಈಗ ನಿನ್ನ ಮಾತನ್ನು ಪೂರ್ತಿ ಮಾಡದೆ ಹೋಗ್ತಿದ್ಯಾ, ಏನು ನಿನ್ನ ಮಾತಿನ ಅರ್ಥ ಅಂತಾಳೆ ನೇತ್ರ. ಹೊರಡೋ ಟೈಮ್ ಆಗುತ್ತೆ ಅಂತಾನೆ ಬಜರಂಗಿ. ಇಲ್ಲ ಬಜರಂಗಿ, ಇವತ್ತಾದರೂ ನೀನೇನು ಅಂತ ನನಗೆ ಗೊತ್ತಾಗಬೇಕು. ನಾನು ಎಲ್ಲೇ ಹೋದರೂ ನೀನ್ಯಾಕೆ ನನ್ನ ಬಗ್ಗೆ ತಲೆ ಕೆಡಿಸ್ಕೋಬೇಕು? ನನ್ನ ಬಗ್ಗೆ ಚಿಂತೆ ಮಾಡೋದಕ್ಕೆ ನನಗೆ ಅಂತ ಫ್ಯಾಮಿಲಿ ಇದೆ, ನನ್ನ ಬ್ರೋ ಇದ್ದಾನೆ, ಅವನು ತಲೆ ಕೆಡಿಸ್ಕೋತಾನೆ. ಮದುವೆ ಆಗಿ ಹೋದ್ಮೇಲೆ ನನ್ನ ಗಂಡನೇ ನನ್ನ ಕಾಳಜಿ ವಹಿಸ್ತಾನೆ. ಆದರೆ ನೀನು ನನ್ನ ಬಗ್ಗೆ ಕೊನೆಯವರೆಗೂ ಯಾಕೆ ತಲೆ ಕೆಡಿಸ್ಕೋತೀಯ? ಅದಕ್ಕೆ ಉತ್ತರ ಕೊಟ್ಟು ಹೋಗು ಅಂತಾಳೆ ನೇತ್ರ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಇರಲ್ಲ ನೇತ್ರ ಅಂತಾನೆ ಬಜರಂಗಿ. ಉತ್ತರಗಳಿಲ್ಲದೆ ಪ್ರಶ್ನೆ ಉದ್ಭವ ಆಗಲ್ಲ ಬಜರಂಗಿ ಅಂತಾಳೆ ನೇತ್ರ. ಉತ್ತರ ಬೇಕಾ ನಿನಗೆ? ಸರಿ ಕೇಳು. ನಿನ್ನ ಮಾತಿಗೆ ನನಗೆ ಕೋಪ ಬಂತು, ಅದಕ್ಕೆ ಹಾಗೆ ಮಾತಾಡಿದೆ. ಉತ್ತರ ಸಿಕ್ತು, ಕೈ ಬಿಡು ಈಗ ಅಂತಾನೆ ಬಜರಂಗಿ. ನೇತ್ರ ಕೈ ಬಿಡ್ತಾಳೆ. ಇದೇ ನಿನ್ನ ಪ್ರಾಬ್ಲಮ್ಮು, ಒಂದೇ ಒಂದು ದಿನಾನೂ ನನ್ನ ಹತ್ರ ಮನಸ್ಸು ಬಿಚ್ಚಿ ಮಾತಾಡಿಲ್ಲ ನೀನು. ನಾನು ಅರ್ಥ ಮಾಡಿಕೊಳ್ಳದೆ ಇದ್ದರೆ ಅದನ್ನು ಅರ್ಥ ಮಾಡಿಸೋ ಪ್ರಯತ್ನನೂ ಪಡ್ತಿಲ್ಲ. ನನ್ನ ಒಂದು ಮಾತಿಗೂ ನೀನು ಬೆಲೆ ಕೊಟ್ಟಿಲ್ಲ, ನನ್ನ ಚೈಲ್ಡ್ ಅನ್ಕೋತೀಯ ಅಲ್ವಾ ನೀನು ಅಂತಾಳೆ ನೇತ್ರ. ನೋಡು, ಈ ರೀತಿ ಮಾತಾಡಿ ಮತ್ತೆ ಕೋಪ ಬರಿಸ್ತಿದ್ಯಾ ನೀನು ಅಂತಾನೆ ಬಜರಂಗಿ. ಕೋಪ ಬಂದರೆ ಹೊಡಿತೀಯಾ? ಇಲ್ಲ. ಯಾಕೆ ನಾನು ಮಾಡಿರೋ ಕಿರಿಕಿರಿನ ಸಹಿಸ್ಕೋತೀಯಾ ಅಂತಾಳೆ ನೇತ್ರ. ಯಾಕಂದರೆ ಛೇ ಅಂತ ತಿರುಗ್ತಾನೆ ಬಜರಂಗಿ. ಯಾಕೆ ಮುಖ ತಿರುಗಿಸ್ಕೋತೀಯ? ನನ್ನ ನೋಡೋಕೆ ನಿನಗೆ ಇಷ್ಟ ಆಗಲ್ಲ ಅಲ್ವಾ? ನಾನು ಮ್ಯಾಟರ್ ಆಗಲ್ಲ ಅಲ್ವಾ ಅಂತ ನೇತ್ರ ಹೇಳುವಾಗ ಸುಮ್ಮನಿರು ನೇತ್ರ ಅಂತ ಹೇಳ್ತಾನೆ ಬಜರಂಗಿ. ನನ್ನ ಮುಖನೇ ಇಷ್ಟ ಇಲ್ಲ ಅಂದಮೇಲೆ ಕೊನೆವರೆಗೂ ನೀನು ಯಾಕೆ ನನ್ನ ಬಗ್ಗೆ ತಲೆ ಕೆಡಿಸ್ಕೋತೀಯ ಬಜರಂಗಿ ಅಂತಾಳೆ ನೇತ್ರ. ನಾನು ನಿನ್ನ ಪ್ರೀತಿ ಮಾಡ್ತೀನಿ, ಅದಕ್ಕೆ ನೀನಂದರೆ ನನಗಿಷ್ಟ ಅಂತ, ಅದಕ್ಕೆ ತಲೆ ಕೆಡುತ್ತೆ, ಎಲ್ಲ ನಿನ್ನ ಜೀವನ ಹಾಳಾಗಿ ಹೋಗುತ್ತೋ ಅಂತ ನನಗೆ ಭಯ ಆಗುತ್ತೆ. ಏನಂದೆ ನೀನು? ನನಗೆ ಹೃದಯ ಇಲ್ವಾ? ನಾನು ಕಲ್ಲ? ನನಗೆ ಪ್ರೀತಿ ಬಗ್ಗೆ ಏನೂ ಗೊತ್ತಿಲ್ವಾ? ನಿನಗೇನು ಗೊತ್ತು ಪ್ರೀತಿ ಬಗ್ಗೆ? ಏಯ್ ಹೋಗೆ, ನೀನು ಯಾವತ್ತೂ ನನ್ನ ಪ್ರೀತಿ ಮಾಡ್ತಿದ್ಯಾ ಅಂತ ಹೇಳಿದ್ಯೋ ಅವತ್ತಿಂದ ನಾನು ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಕಣೆ. ಹಾಗೆ ಹೇಳ್ಕೊಂಡಿಲ್ಲ ಅಂದ ಮಾತ್ರಕ್ಕೆ ನನಗೆ ಪ್ರೀತಿನೇ ಇಲ್ಲ ಅಂತೀಯಾ? ಎಷ್ಟೋ ವರ್ಷದಿಂದ ನಿನ್ನ ಪ್ರೀತಿಸ್ತಾ ಜೋಪಾನವಾಗಿ ಕಾಯ್ತಿದ್ದೀನಿ ಕಣೆ, ನೀ ನನಗೆ ಮ್ಯಾಟ್ರ್ ಅಲ್ವಾ ಹೇಗೆ ಅಂತ ಹೋಗ್ತಾನೆ ಬಜರಂಗಿ. ಅಂದರೆ ನೀ ನನ್ನ ಪ್ರೀತಿಸ್ತಿದ್ಯಾ ಬಜರಂಗಿ ಅಂತಾಳೆ ನೇತ್ರ. ಆಗ ತಿರುಗಿ ನೋಡ್ತಾನೆ ಬಜರಂಗಿ. ನೇತ್ರ ಬಂದು ಅವನ ತಬ್ಕೊಂಡು, ಬಜರಂಗಿ ನಾನು ಕೇಳಿಸ್ಕೊಂಡಿರೋದು ನಿಜಾನಾ? ನೀ ನನ್ನ ಇಷ್ಟೊಂದು ಪ್ರೀತಿ ಮಾಡ್ತಿದ್ಯಾ ಅಂತಾಳೆ. ನಾನು ಯಾವುದನ್ನು ಹೇಳಬಾರ್ದು ಅಂತ ಅಂದ್ಕೊಂಡಿದ್ನೋ ಅದನ್ನು ಕೋಪ ಬರೆಸಿ ಬಾಯಿ ಬಿಡಿಸಿಬಿಟ್ಟೆ ಅಂತಾನೆ ಬಜರಂಗಿ. ಈಚೆ ಶ್ರಾವಣಿ ದೃಷ್ಟಿಗೆ ಸೊಪ್ಪನ್ನೆಲ್ಲ ಹಾಕಿ ಮದ್ದನ್ನು ತಯಾರಿಸ್ತಾಳೆ. ದೃಷ್ಟಿ ಕಣ್ಬಿಡು ಯಜಮಾನ್ತಿ, ನಾನು ಇನ್ನು ಶಿಕ್ಷೆ ಕೊಡೋದು ಮುಗ್ದಿಲ್ಲ, ಕಣ್ಬಿಡು. ಏಯ್ ಸೈಲೆಂಟ್, ಹೇಳೋ ನಿನ್ನ ತಂಗಿ ಅಮ್ಮಂಗೆ ಹೇಳೋ ಕಣ್ಬಿಡೋಕೆ ಹೇಳೋ ಅಂತ ಕೂಗ್ತಾನೆ ದತ್ತ. ತಂಗವ್ವ ಏಳು ಎದ್ದೇಳು ಅಂತಾನೆ ಸೈಲೆಂಟ್. ಆಗ ಶ್ರಾವಣಿ ಮತ್ತು ಶಿವಲಿಂಗು ಔಷಧ ತಗೊಂಡು ಬರ್ತಾರೆ.
ದೃಷ್ಟಿ ಈ ಔಷಧ ತಗೊಂಡ್ರೆ ಹುಷಾರಾಗ್ತಾಳೆ ಅಲ್ವಾ ಅಂತಾನೆ ದತ್ತ. ದತ್ತ ಅವರೇ, ಹಣ್ಣು ತಿಂದು ತುಂಬ ಸಮಯ ಆಗಿದೆ, ದೇಹದಲ್ಲಿ ವಿಷ ಎಷ್ಟು ಹರಡಿದೆಯೋ ಗೊತ್ತಿಲ್ಲ. ಆಯುರ್ವೇದದಲ್ಲಿ ವಿಷಕ್ಕೆ ಮದ್ದಿದೆ, ಆದರೆ ಇಷ್ಟು ತಡ ಆದಮೇಲೆ ಇದನ್ನು ಕುಡಿಯೋದ್ರಿಂದ ದೃಷ್ಟಿಯವರು ಉಳಿತಾರೆ ಅಂತ ಹೇಳೋದು ಸ್ವಲ್ಪ ಕಷ್ಟ ಇದೆ ಅಂತಾಳೆ ಶ್ರಾವಣಿ. ಸರಿ ಹಾಗಿದ್ರೆ ನಿಮಗೆ ಅವಳು ಉಳಿತಾಳೆ ಅನ್ನೋದು 1% ಡೌಟ್ ಇದ್ದರೂ ನನಗೆ ಆ ಟ್ರೀಟ್ಮೆಂಟ್ ಬೇಡ, ನಾನು ದೃಷ್ಟಿನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ದೃಷ್ಟಿನ ಎತ್ಕೋತಾನೆ ದತ್ತ. ಆಗ ಶಿವಲಿಂಗು, ದತ್ತ ಬಾಯಿ ಏನು ಮಾಡ್ತೀರಾ ನೀವು? ಶ್ರಾವಣಿ ಅಕ್ಕಂಗೆ 6 ವರ್ಷದ ಆಯುರ್ವೇದಿಕ್ ಅನುಭವ ಇದೆ, ಇಲ್ಲಿನ ಗಿಡ ಬೇರು ಬಳ್ಳಿ ಬಗ್ಗೆ ಜ್ಞಾನ ಇದೆ. ಈಗಾಗಲೇ ದೃಷ್ಟಿಯವರು ಹಣ್ಣು ತಿಂದು ತುಂಬ ಹೊತ್ತಾಯಿತು, ಹಾಸ್ಪಿಟ್ಲಿಗೆ ಹೋಗಬೇಕು ಅಂದರೆ ಸಕಲೇಶ್ಪುರ ಇಲ್ಲ ಹಾಸನ್ಗೆ ಹೋಗಬೇಕು, ತುಂಬ ಲೇಟ್ ಆಗುತ್ತೆ, ದಾರಿ ಮಧ್ಯೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತಾನೆ. ಆಗ ಶಿವಲಿಂಗು ಅಂತ ದತ್ತಕ್ಕೆ ಹೋಗ್ತಾನೆ. ದತ್ತ ಅವರೇ, ಆ ಥರ ಆಗೋ ಚಾನ್ಸಸ್ ತುಂಬ ಇರುತ್ತೆ, ಇವಾಗ ಉಳಿದಿರೋ ದಾರಿ ನಮಗೆ ಇದೊಂದೇ, ಆ ದೇವ್ರ ಮೇಲೆ ನಂಬಿಕೆ ಇಡೋಣ ಅಂತಾಳೆ ಶ್ರಾವಣಿ. ಆಗ ದತ್ತ ದೃಷ್ಟಿನ ಮತ್ತೆ ಮಲಗಿಸಿ ಕೊಡಿ ನಾನೇ ಕುಡಿಸ್ತೀನಿ ಅಂತ ಔಷಧನ ಕುಡಿಸ್ತಾನೆ. ಈಚೆ ಶರು ಸೀಮಾನ ತಪ್ಕೊಂಡು, ವಾವ್, ಗುರುನ ಮೀರಿಸಿದ ಶಿಷ್ಯ ಆಗ್ಬಿಟ್ಟಿಯಲ್ಲ ನೀನು, ಅಮೇಝಿಂಗ್, ನಿನ್ನ ನಾಟಕ ನೋಡಿ ನಿಜ ಅಂತ ನಾನು ನಂಬಿಟ್ಟೆ, ನಾನು ಬಿಡು ನಿಮ್ಮ ಅಮ್ಮನ್ನೇ ನಂಬಿಸಿದ್ಯಾ ನೀನು ಅಂತಾಳೆ. ಅದು ನನ್ನ ಟ್ಯಾಲೆಂಟ್, ಶಾಕ್ ಆಯ್ತಾ ಆಗಿರುತ್ತೆ ಬಿಡಿ ಅಂತಾಳೆ ಸೀಮಾ. ನಾನು ಪ್ರೀತಿ ನಾಟಕ ಆಡು ಅಂದಾಗ ನೀನು ಪ್ರೀತಿಗೋಸ್ಕರ ನಾಟಕ ಆಡಿದೆ, ಆದರೆ ಇವಾಗ ಆಡ್ತಾ ಇರೋ ನಾಟಕದ ಉದ್ದೇಶ ಏನು, ಅದು ನಿನ್ನ ಫ್ಯಾಮಿಲಿ ಜೊತೆ ಅಂತಾಳೆ ಶರು. ಫ್ಯಾಮಿಲಿ ನಂದ ನಿಮ್ದ ಅನ್ನೋದು ಮ್ಯಾಟರ್ ಆಗಲ್ಲ ಮೇಡಮ್, ಅದರಿಂದ ಏನು ಸಿಗುತ್ತೆ ಅನ್ನೋದಷ್ಟೇ ಮ್ಯಾಟರ್ ಆಗೋದು. ನೀವು ದುಡ್ಡು ಕೊಟ್ಟರೆ ದತ್ತಾತ್ರೇಯನ ಲವ್ವಲ್ಲಿ ಬೀಳಿಸಿ ಅಂದರೆ ಬೀಳಿಸಿದೆ, ಬಿಟ್ಟು ಹೋಗು ಅಂದರೆ ಪಾಪ ನಡುದಾರಿಯಲ್ಲಿ ಕೈಬಿಟ್ಟೆ. ಸಿಕ್ಕಿದ ದುಡ್ಡಲ್ಲಿ ಜೀವನ ಚೆನ್ನಾಗಿ ನಡೀತಿತ್ತು, ಆಮೇಲೆ ಸಾಲ ಸಾಲಾಗಿ ಕಷ್ಟ ಬಂತು. ನನ್ನ ಲೈಫಲ್ಲಿ ಮುಂದೇನಪ್ಪಾ ಮಾಡೋದು ಅನ್ಬೇಕಾದ್ರೆ ಎಣ್ಣೆ ದತ್ತಾತ್ರೇಯ ದತ್ತಾಬಾಯಿ ಆಗಿದ್ದನ್ನು ಪೇಪರಲ್ಲಿ ನೋಡಿದೆ, ಮತ್ತದೇ ಪ್ರೀತಿ ನಾಟಕ ಮಾಡಿ ಗೂಡು ಸೇರ್ಕೊಳ್ಳೋಣ ಅಂತ ಬಂದೆ. ಛೇ, ಮೈ ಬ್ಯಾಡ್ ಲಕ್, ಅವನಿಗೆ ಆಲ್ರೆಡಿ ಮದುವೆ ಆಗಿಬಿಟ್ಟಿದೆ, ಮದುವೆ ಆಗಿರೋದು ನನ್ನ ತಂಗಿನೇ ಅಂತಾಳೆ ಸೀಮಾ. ತಂಗಿನ ಮದುವೆ ಆದ ಅಂತ ನೀನು ಆಡ್ತಿರೋ ನಾಟಕದ ಉದ್ದೇಶ ಮರ್ತು ಬಿಡ್ತೀಯಾ ಅಂತಾಳೆ ಶರು. ಆಗ ಸೀಮಾ ಜೋರಾಗಿ ನಗ್ತಾ, ನನಗೆ ನನ್ನ ತಂಗಿ ಅಂದರೆ ತುಂಬ ಪ್ರೀತಿ, ಅವಳು ನನ್ನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾಳೆ, ನನಗೋಸ್ಕರ ಏನು ಬೇಕಿದ್ರೂ ಮಾಡ್ತಾಳೆ ಅಂತಾಳೆ ಸೀಮಾ. ನಿನ್ನ ತಂಗಿ ದತ್ತುನ ಮದುವೆ ಆಗಿದ್ದಾಳೆ ಅಂತ ನಿನ್ನ ಗುರಿನ ಅರ್ಧಕ್ಕೆ ಬಿಟ್ಬಿಡ್ತೀಯಾ ಅಂತಾಳೆ ಶರು. ಬೇರೆಯವರಾಗಿದ್ದರೆ ನನ್ನ ಗುರಿ ತಲುಪೋಕೆ ಈಸಿ ಆಗ್ತಿತ್ತು, ಆದರೆ ನನ್ನ ಮುಂದೆ ಇರೋದು ನನ್ನ ತಂಗಿನೇ ಅಂತ ಅಂದ್ಕೊಂಡಿದ್ದನ್ನು ಸಾಧಿಸೋಕೆ ಮೊದಲು ಮನೆ ಪರಿಸ್ಥಿತಿ ತಿಳ್ಕೊಬೇಕು, ಮನೇಲಿ ಯಾರ್ಯಾರಿದ್ದಾರೆ ಅಂತ ತಿಳ್ಕೊಬೇಕು, ಯಾರಿಗೆ ಯಾರು ಇಷ್ಟ ಅಂತ ತಿಳ್ಕೊಬೇಕು, ಯಾರಿಗೆ ಯಾರು ಕಂಡ್ರೆ ದ್ವೇಷ ಇದೆ ಅಂತಲೂ ತಿಳ್ಕೊಬೇಕು. ಮುಂಚೆ ಇದ್ದಿದ್ದ ರೂಪ ಆಗಿ ಬಂದಿದ್ದಿದ್ರೆ ತಿಳ್ಕೊಳ್ಳೋಕೆ ಕಷ್ಟ ಆಗಲ್ವಾ ಶರಾವತಿ ಮೇಡಮ್? ಅದಕ್ಕೆ ಈ ವೇಷದಲ್ಲಿ ಬಂದೆ. ಆ ನಾಟಕ ನನ್ನ ಕೈ ಹಿಡಿತು, ಎಲ್ಲ ಸಲೀಸಾಗಿ ಆಗ್ತಾ ಬಂತು, ಎಲ್ಲರ ಸತ್ಯ ಎಲ್ಲರ ಕತೆಗಳು ಅರ್ಥ ಆಯಿತು. ಅದಕ್ಕೆ ಈಗ ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ ಅಂತಾಳೆ ಸೀಮಾ. ಈಚೆ ಶ್ರಾವಣಿ ದೃಷ್ಟಿ ಕೈಗೆ ಕಾಲಿಗೆಲ್ಲ ಎಣ್ಣೆ ಹಚ್ತಾಳೆ. ದತ್ತ ಅವರೇ, ದೃಷ್ಟಿ ಅವ್ರ ಮೈ ಬೆಚ್ಚಗಿರಬೇಕು, ತಣ್ಣಗಾಗೋಕ್ಕೆ ಬಿಡಬೇಡಿ, ಇದನ್ನು ಗಂಟೆಗೊಂದ್ಸಲ ಅಂಗೈಗೆ ಅಂಗಾಲಿಗೆ ಹಚ್ಚಿ ಆಮೇಲೆ ಆ ಮದ್ದನ್ನು ಅವಾಗವಾಗ ಕುಡಿಸ್ತಾ ಇರಿ ಅಂತ ಶ್ರಾವಣಿ ಸಿದ್ರಿಂಗು ಸೈಲೆಂಟ್ ಅಲ್ಲಿಂದ ಹೋಗ್ತಾರೆ. ದತ್ತ ದೃಷ್ಟಿ ಹತ್ರ ಬಂದು ಕೂತ್ಕೊಂಡು ಅವಳ ತಲೆ ನೇವರಿಸ್ತಾ ಕಾಲಿನಲ್ಲಿ ದೃಷ್ಟಿ ತಪ್ಕೊಂಡಿದ್ದನ್ನೆಲ್ಲ ನೆನ್ಪು ಮಾಡಿಕೊಂಡು ಅವಳಿಗೆ ಔಷಧನ ಕುಡಿಸ್ತಾನೆ. ಈಚೆ ಬಜರಂಗಿ, ನಾನು ನಿನ್ನ ಪ್ರೀತಿನ ಹೀಗೆ ಹೇಳ್ಕೊತೀನಿ ಅಂದ್ಕೊಂಡಿರಲಿಲ್ಲ ಅಂತಾನೆ. ಬಜರಂಗಿ ಕೋಪದಲ್ಲಿ ಹೇಳಿದೆ ತಾನೆ, ಇವಾಗ ಪ್ರೀತಿಯಿಂದ ನಾನು ಪ್ರೀತಿಸ್ತೀನಿ ಅಂತ ಹೇಳು ಬಜರಂಗಿ.
ನೋಡು, ಮತ್ತೆ ಎಲ್ಲನೂ ಮನಸ್ಸಲ್ಲೇ ಉಳಿಸ್ಕೋಬೇಡ. ಕಣ್ಣಲ್ಲಿ ಕಣ್ಣಿಟ್ಟು ನನ್ನ ಪ್ರೀತಿಸ್ತಿದ್ದೀನಿ ಅಂತ ಹೇಳು ಬಜರಂಗಿ, ಒಂದೇ ಒಂದು ಸಲ ಹೇಳು ಬಜರಂಗಿ ಪ್ಲೀಸ್ ಅಂತಾಳೆ ನೇತ್ರ. ಆಗ ಬಜರಂಗಿ ಅವಳ ಕೈನ ಹಿಡ್ಕೊಂಡು, ಹೌದು ನೇತ್ರ, ನಾನು ನಿನ್ನ ಪ್ರೀತಿಸ್ತಿದ್ದೀನಿ. ಈ ಪ್ರೀತಿ ಇವತ್ತು ನಿನ್ನೆದಲ್ಲ, ವರ್ಷಗಳಿಂದ ನಾನು ನಿನ್ನ ಪ್ರೀತಿಸ್ತಿದ್ದೀನಿ ಅಂತಾನೆ ಬಜರಂಗಿ. ಇಷ್ಟು ಪ್ರೀತಿ ಇದ್ದರೂ ಯಾಕೆ ನನ್ನಿಂದ ಮುಚ್ಚಿಟ್ಟೆ ಬಜರಂಗಿ? ನಾನು ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿದಾಗಲಾದರೂ ಹೇಳ್ಬೋದಿತ್ತಲ್ಲ, ಯಾಕೆ ನನ್ನ ಸತಾಯಿಸಿದೆ ಅಂತ ಅವನ್ನ ತಬ್ಕೋತಾಳೆ ನೇತ್ರ. ಬಜರಂಗಿನೂ ತಬ್ಕೋತಾನೆ. ಬಜರಂಗಿ, ಇವತ್ತೇ ಬ್ರೋ ಹತ್ರ ಮಾತಾಡೋಣ, ಪ್ರೀತಿ ವಿಷಯ ಹೇಳೋಣ ಬಾ ಅಂತಾಳೆ ನೇತ್ರ. ಇಲ್ಲ ನೇತ್ರ, ಅದು ಮಾತ್ರ ಸಾಧ್ಯ ಇಲ್ಲ, I am sorry ಅಂತಾನೆ ಬಜರಂಗಿ. ಯಾಕಾಗಲ್ಲ, ನೀನು ಮನ್ಸು ಮಾಡಿದರೆ ಎಲ್ಲ ಸಾಧ್ಯ ಆಗುತ್ತೆ ಬಜರಂಗಿ. ಈಗ ನನ್ನ ಹತ್ರ ಹೇಳ್ಕೊಂಡಾಗೆ ಬ್ರೋ ಹತ್ರ ಬಂದು ಹೇಳು ಅಂತಾಳೆ ನೇತ್ರ. ಆಗಲ್ಲ ಅಂತಾನೆ ಬಜರಂಗಿ. ಒಪ್ತಾನೋ ಇಲ್ವೋ ಅಂತ ಭಯನ ಅಂತಾಳೆ ನೇತ್ರ. ದತ್ತನ ಹತ್ರ ನಮ್ಮ ಪ್ರೀತಿ ಹೇಳಿ ಅವನ ನಂಬಿಕೆ ಕಳ್ಕೊಳ್ಳೋಕೆ ನನಗಿಷ್ಟ ಇಲ್ಲ ಅಂತಾನೆ ಬಜರಂಗಿ. ಬ್ರೋ ನಮ್ಮ ಪ್ರೀತಿನ ಖುಷಿಯಾಗಿ ಒಪ್ತಾನೆ ಅಂತಾಳೆ ನೇತ್ರ. ಒಪ್ತಾನೋ ಇಲ್ವೋ ಅದಲ್ಲ, ನನ್ನ ಸ್ನೇಹಿತನ ಕಣ್ಣಲ್ಲಿ ನಾನು ಮೋಸಗಾರನ ಥರ ಕಾಣಬಾರ್ದು ಅಂತಾನೆ ಬಜರಂಗಿ. ಹಾಗಾದರೆ ನಮ್ಮ ಪ್ರೀತಿ ಅಂತಾಳೆ ನೇತ್ರ. ನಮ್ಮಲ್ಲೇ ಇರುತ್ತೆ, ಆದರೆ ಅದಕ್ಕೆ ಕೊನೆಯವರೆಗೂ ಭವಿಷ್ಯ ಇಲ್ಲ. ನಾನು ನಿನಗೆ ಹಿಂದೆ ಕೂಡ ಅದನ್ನೇ ಹೇಳಿದ್ದೆ, ಇವಾಗಲೂ ಅದನ್ನೇ ಹೇಳ್ತೀನಿ, ಇನ್ನು ಮುಂದೆ ಕೂಡ ಅದನ್ನೇ ಹೇಳ್ತೀನಿ. ನನಗೆ ಪ್ರೀತಿಗಿಂತ ಸ್ನೇಹನೇ ಮುಖ್ಯ. ನಾನು ಪ್ರೀತಿನ ಬೇಕಿದ್ರೆ ಕಳ್ಕೊತೀನಿ, ಸ್ನೇಹನಲ್ಲ. I am sorry ನೇತ್ರ ಅಂತ ಬಜರಂಗಿ ಹೋಗ್ತಾನೆ. ಈಚೆ ದತ್ತ ದೃಷ್ಟಿ ಕಾಲಿಗೆ ಕೈಗೆ ಎಣ್ಣೆನ ಹಚ್ತಾನೆ. ಕೂತ್ಕೊಂಡು ಕಾಯ್ತಾ ಮತ್ತೆ ಔಷಧಿನ ಕುಡಿಸ್ತಾನೆ. ಅದೇನೋ ಗೊತ್ತಿಲ್ಲ ಯಜಮಾನ್ತಿ, ಮದುವೆ ವಿಷಯದಲ್ಲಿ ನೀನು ಮಾಡಿರೋ ತಪ್ಪನ್ನು ಅರ್ಗಿಸ್ಕೊಳ್ಳೋಕ್ಕಾಗ್ತಿಲ್ಲ. ಒಂದು ಸತ್ಯ ಇಲ್ಲ, ಅದನ್ನು ಬೇರೆ ಯಾರೇ ಮಾಡಿದ್ರು ಅವ್ರು ಜೀವಂತ ಉಳಿತಾ ಇರಲಿಲ್ಲ. ನನ್ನ ಕೈಯಾರೆ ಕತ್ತು ಹಿಸ್ಕಿ ಸಾಯಿಸ್ಬಿಡ್ತಿದ್ದೆ. ನೀನು ಯಾಕೆ ಇನ್ನೂ ಉಳಿದಿದ್ಯಾ ಗೊತ್ತಾ? ಯಾಕಂದರೆ ನೀನು ನನ್ನ ಜೊತೆ ಇರಬೇಕು. ನಿನ್ನ ಮೇಲಿನ ಕೋಪ ಇಲ್ಲ, ಪ್ರೀತಿ ಇಲ್ಲ, ಏನೇ ಇರಲಿ, ನೀನು ನನ್ನ ಜೊತೆ ಇರಬೇಕು ಯಜಮಾನ್ತಿ. ನನಗೆ ನೀನು ಬಿಟ್ಟಿರೋದಕ್ಕಾಗಲ್ಲ, ನೀನು ನನ್ನ ಬಿಟ್ಟು ಹೋಗಲ್ಲ ಅಂತ ಪ್ರಮಾಣ ಮಾಡಿದ್ಯಾ, ಆಣೆನ ಉಳಿಸ್ಕೋತೀಯ ಯಜಮಾನ್ತಿ ಅಂತಾನೆ ದತ್ತ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.